ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ ಸ್ನೇಹಿತರೆ, ಇವತ್ತಿಂದ KSRTC document verification ನಡೀತಾ ಇದೆ ಶಾಂತಿನಗರ ಹೆಡ್ ಆಫೀಸಲ್ಲಿ. ಓಕೆನಾ? ನಾನು ಇಷ್ಟೊತ್ತವರೆಗೂ ಅಲ್ಲೇ ಇದ್ದೆ, ಅಲ್ಲಿಂದನೇ ಎಲ್ಲ ಸ್ವಲ್ಪ ಮಾಹಿತಿಗಳು ತೊಗೊಂಬಂದು ಸೊ ನಿಮಗೆಲ್ಲ ತಿಳಿಸೋಣ ಅಂತ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಸ್ವಲ್ಪ ಲಾಂಗ್ ಆಗ್ಬೋದು, ಆಮೇಲೆ ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳು ಕೊಡ್ತೀನಿ ಈ ವಿಡಿಯೋದಲ್ಲಿ. ಯಾರೂ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಬಂದಿರುವಂಥ ಅಭ್ಯರ್ಥಿಗಳ ಹತ್ರನೂ ಇಂಟರ್ವ್ಯೂ ಮಾಡಿದ್ದೀನಿ, ಓಕೆನಾ? ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಮಾಹಿತಿ ಮಿಸ್ ಆಗುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಇನ್ನು ಯಾರು ಹೊಸಬ್ರಾಗಿ ನಮ್ಮ ಚಾನಲಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ರೀತಿ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತು ಇನ್ನೂ ಯಾರಾದರೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಜಾಯ್ನ್ ಆಗಿ, ಅದರ ಲಿಂಕ್ನ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಇನ್ನೂ ಯಾರು ನಮ್ಮ ಫೇಸ್ಬುಕ್ ಪೇಜ್ಗೆ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕು ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸ್ನೇಹಿತರೆ, ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ, ಇವತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ನಡೀತಿದೆಯಲ್ಲ ಡ್ರೈವರ್ ಕಮ್ ಕಂಡಕ್ಟರ್ಗೆ, ಸೊ ಅಲ್ಲಿ ಅಭ್ಯರ್ಥಿಗಳಿಗೆ ಹೆಚ್ಚು ಕಮ್ಮಿ ಇವಾಗ 200 ಜನ ಕರೆದಿದ್ದಾರಲ್ವಾ. ಸೊ 200 ಜನ ಅಭ್ಯರ್ಥಿಗಳಲ್ಲಿ ಇಲ್ಲೂ ಕೂಡ ಅಷ್ಟೇ, KSRTC document ವೆರಿಫಿಕೇಷನಲ್ಲೂ ಕೂಡ ಅಷ್ಟೇ 200 ಜನ ಕರೆದಿದ್ದಾರೆ. ಇವತ್ತು ಬಂದಿರೋದು ಬರೀ 107, 108 ಜನ ಅಷ್ಟೇ ಬಂದಿರೋದು. ಹೆಚ್ಚು ಕಮ್ಮಿ 107ರಿಂದ 108 ಜನ, ಅಂದರೆ ಅರ್ಧಕ್ಕರ್ಧ ಜನ ಇಲ್ಲೂ ಕೂಡ ಆಬ್ಸೆಂಟ್ ಆಗ್ತಾ ಇದ್ದಾರೆ KSRTCನಲ್ಲೂ ಅಷ್ಟೇ, ಓಕೆನಾ? ವೆರಿಫಿಕೇಶನ್ ಹೋದವ್ರಿಗೆ ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ಹೇಳ್ತೀನಿ ನಿಮಗೆ. ಇದಾದ್ಮೇಲೆ ಅಭ್ಯರ್ಥಿಗಳು ಮಾತಾಡಿರುವಂಥ ನಾನು ಇಂಟರ್ವ್ಯೂ ವಿಡಿಯೋನು ಕೂಡ ಪ್ಲೇ ಮಾಡಿ ತೋರಿಸ್ತೀನಿ, ಅವ್ರಿಗೆ ಏನೇನು ಹೇಳಿದ್ದಾರೆ ಅಂತ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಇವಾಗ ನೀವೇನು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋದಾಗ ನಿಮ್ದೇನು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತಲ್ಲ, 2020ರ ಹಿಂದೆದು ಅಪ್ಲಿಕೇಶನ್ ಕಾಲ್ ಕರೆಯೋಕ್ಕೂ ಮುಂಚೆ ಏನಿತ್ತಲ್ಲ ಅದು ಜೆರಾಕ್ಸ್ ಇದ್ರೂ ಸಾಕು. ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟು, ಜಾತಿಯ ಆದಾಯ ಪ್ರಮಾಣ ಪತ್ರ 2020ರದ್ದು ಜೆರಾಕ್ಸ್ ಇದ್ರೂ ಸಾಕು, ಅಷ್ಟೇ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ. ಹಳೇದು ಒರಿಜಿನಲ್ಲೇ ಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಜೆರಾಕ್ಸ್ ಇದ್ರೂ ಸಾಕು, ಅದನ್ನ ಓಕೆ ಮಾಡ್ಕೋತಾ ಇದ್ದಾರೆ, ಓಕೆನಾ? ಆಮೇಲೆ ಇನ್ನೊಂದೇನಂದ್ರೆ, ಸೆಕೆಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಯಾರ್ಯಾರ್ದು ಡೇಟ್ ಮಿಸ್ ಆಗಿದೆ, ಇನ್ ಕೇಸ್ ಆಫ್ ಸುಮಾರು ಜನಕ್ಕೆ ಮೆಸೇಜ್ ಬಂದಿಲ್ಲ. ಸೊ ಎಲ್ಲರೂ ಅದೇ ವಾಟ್ಸಪ್ ಗ್ರೂಪಲ್ಲಿ ಎಲ್ಲರೂ ಅದೇ ಮೆಸೇಜ್ ಹಾಕ್ತೀರಿ, ಸರ್ ನಮ್ಗೆ ಇನ್ನೂ ಮೆಸೇಜ್ ಬಂದಿಲ್ಲ ಅಂತ. ಸೊ ಇವತ್ತು ಒಬ್ರು ಅಭ್ಯರ್ಥಿ ಬಂದಿದ್ರು, ಅವ್ರಿಗೆ ಮೆಸೇಜ್ ಬಂದಿರಲಿಲ್ಲ, ಅವ್ರು ನೆನ್ನೆನೆ ಚೆಕ್ ಮಾಡ್ಕೊಂಡ್ರಂತೆ, ಅವ್ರದ್ದು ಇವತ್ತೇ ಡೇಟ್ ಇದೆ ಅಂತ ಗೊತ್ತಾಗಿದೆ. ಸೊ ಈಗ ಮೆಸೇಜ್ ಬಂದಿಲ್ಲ ಅಂತ ಯಾರ್ದು ಚೆಕ್ ಮಾಡ್ಕೊಳ್ಳೋದೇ ಡೇಟ್ ಮಿಸ್ ಆಗಿರುತ್ತಲ್ಲ, ಸೊ ಡೇಟ್ ಮಿಸ್ ಆದವ್ರಿಗೆ ಲಾಸ್ಟ್ಗೆ ಇವಾಗ ಹೆಂಗೆ NWKRTCನಲ್ಲಿ ಇವಾಗ ಡೇಟ್ ಮಿಸ್ ಆದವ್ರಿಗೆ ಇವ್ರದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿದ ನಂತರ ಸಾಯಂಕಾಲ 4 ಗಂಟೆ ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೋತಾ ಇದಾರಲ್ಲ, ಇಲ್ಲಿ KSRTCನಲ್ಲಿ ಆ ಥರ ಇಲ್ಲ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಡೇಟ್ ಮಿಸ್ ಆಯಿತು ಅಂದರೆ ಲಾಸ್ಟ್ಗೆ ಎಲ್ಲಾರ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿಯುತ್ತಲ್ವಾ, ಸೊ ಮುಗಿದಾದ್ಮೇಲೆ ಸಪ್ರೇಟಾಗಿ ಒಂದು ಡೇಟ್ ಕೊಡ್ತಾರಂತೆ. ದಯವಿಟ್ಟು ಗಮನವಿಟ್ಟು ಕೇಳಿ, ನಿಮ್ಮ ಡೇಟ್ ಏನಾದರೂ ಮಿಸ್ ಆಗಿದ್ರೆ ನಿಮಗೆ ಲಾಸ್ಟ್ಗೆ ಇನ್ನೊಂದು ಡೇಟ್ ಕೊಟ್ಟು ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೋತಾರೆ. ಇವತ್ತು ಸುಮಾರು ಜನ ಕೆಲವೊಂದು ಡಾಕ್ಯುಮೆಂಟ್ಸು ಅಂದರೆ ಕಳ್ಕೊಂಡಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ಸ್ ಇಲ್ಲದೇನೂ ಕೂಡ ಬಂದಿದ್ರು ವೆರಿಫಿಕೇಷನ್ಗೆ. ಸೊ ಅಂಥವ್ರಿಗೆ ಹೇಳಿದ್ರು, ಇಲ್ಲಪ್ಪ ನಿಂದು ಈ ಥರ ಡಾಕ್ಯುಮೆಂಟ್ ಮಿಸ್ ಆಗಿದೆ, ಈ ಥರ ಡಾಕ್ಯುಮೆಂಟ್ಸ್ ಇಲ್ಲ, ನಿಂದು ರಿಜೆಕ್ಟ್ ಆಗುತ್ತೆ, ನೋಡು ನಿನ್ನ ಹತ್ರ ಆ ಥರ ಏನಾದರೂ ಡಾಕ್ಯುಮೆಂಟ್ಸ್ ಇದ್ದರೆ ಹೋಗಿ ತೊಗೊಂಬ, ಇನ್ನೊಂದು ಚಾನ್ಸ್ ಕೊಡ್ತೀವಿ ಅಂತ ಕಳಿಸಿದ್ರಂತೆ. ಸೊ ಹಾಗಾಗಿ ನೋಡಿ, ಆ ಥರ ಏನಾದ್ರು ಇಲ್ಲ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟಾಗಿ ಇಟ್ಕೊಂಡು ಹೋಗಿ. ಒಳಗಡೆ ನೀವೇನು ಹೈಟು ವೆಯ್ಟು ಚೆಕ್ ಮಾಡ್ಕೊಳಕ್ಕೆ ಹೋಗ್ತಿರಲ್ಲ, ಅದಕ್ಕೂ ಮುಂಚೆನೇ ನೀವು ಹೊರಗಡೆ ಬಂದರೆ ಬೇಕಾದ್ರೆ ಇನ್ನೊಂದು ಡೇಟಿಗೆ ಹೋಗ್ಬಿಟ್ಟು ನೀವು ವೆರಿಫಿಕೇಷನ್ ಮಾಡ್ಕೊಂಬರ್ಬೋದು, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ತೊಗೊಂಡೋಗಿ. ಬಟ್ ಒಳಗಡೆ ಹೋಗಿ ನಿಮ್ದು ಹೈಟು ವೆಯ್ಟು ಎಲ್ಲ ಆಯಿತು ಅಂದರೆ ಮುಗಿದೋಯ್ತು, ಡಾಕ್ಯುಮೆಂಟ್ ಮಿಸ್ ಇದೆ ಅಂತ ಗೊತ್ತಾದರೆ ರಿಜೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರೆ. ಓಕೆನಾ? ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ. ಟ್ರ್ಯಾಕ್ ಏನು ಸೆಲೆಕ್ಟ್ ಮಾಡ್ಕೋತಾ ಇದ್ದಾರೆ ಅಭ್ಯರ್ಥಿಗಳು, ಇದು ಒಂದು ಇಂಪಾರ್ಟೆಂಟ್. ಇದರಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಸೊ ಏನಪ್ಪಾ ಅಂತಂದರೆ ಇವಾಗ ಅಲ್ಲಿ ಆಪ್ಷನ್ ಕೇಳ್ತಾ ಇದ್ದಾರೆ, ನಿಮಗೆ ಯಾವ ಟ್ರ್ಯಾಕ್ ಬೇಕು ಅಂತ. ಹುಮ್ನಾಬಾದ್ ಟ್ರ್ಯಾಕ್ ಬೇಕಾ, ಹಾಸನ್ ಟ್ರ್ಯಾಕ್ ಬೇಕು ಅಂತ ಕೇಳ್ತಾ ಇದ್ದಾರೆ ಚಾಯ್ಸು. ಈಗ ಹುಮ್ನಾಬಾದ್ ಆಯ್ಕೆ ಮಾಡ್ಕೊಂಡ್ರೆ ಅಭ್ಯರ್ಥಿಗೆ ಏನು ಮಾಡ್ತಿದ್ದಾರೆ, ಸೊ ಫಸ್ಟ್ಗೆ ಹುಮ್ನಾಬಾದು ಅಂತ ಹಾಕ್ತಾರೆ. ಹುಮ್ನಾಬಾದ್ ಹಾಸನ್ ಎರಡೇ ಇರೋದು. ಫಸ್ಟು ಪ್ರಿಫರೆನ್ಸು ಹುಮ್ನಾಬಾದ್ ಕೊಟ್ಟಿದ್ದಾನೆ ಅವನು ಅಂತ ಫಸ್ಟ್ ಪ್ರಿಫರೆನ್ಸ್ ಹುಮ್ನಾಬಾದ್ ಅಂತ ಕೊಡ್ತಾರೆ. ಅದ್ರ ಕೆಳಗಡೆ ಸೆಕೆಂಡ್ ಆಪ್ಷನ್ನು ಹಾಸನ್ ಅಂತಾನೆ ಕೊಡ್ತಾರೆ. ಬಟ್ ಅವ್ರು ಏನು ಹೇಳ್ತಿರೋದು ಅಂದರೆ ಇಲಾಖೆನವರು, ನೀವು ಇದೇ ಗ್ಯಾರಂಟಿ ಅಂತ ತಿಳ್ಕೋಬೇಡಿ, ಕ್ಲಿಯರ್ ಆಗಿ ಹೇಳಿದಾರಂತೆ. ನಿಮ್ಗೆ ಏನು ಇವಾಗ ಕೊಟ್ಟಿದ್ದೀವಲ್ಲ, ನೀವು ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಓಕೆ, ಅದನ್ನ ಮುಂದಿನ ದಿನಗಳಲ್ಲಿ ನಾವು ಚೇಂಜಸ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಿದಾರಂತೆ. ನೀವು ಆ ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಹಾಸನೂ ಕೊಡ್ಬೋದು, ಹಾಸನ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಹುಮ್ನಾಬಾದ್ ಟ್ರ್ಯಾಕು ಕೂಡ ಕೊಡ್ಬೋದು. ಅದು ನಮ್ಮ ಮೇಲೆ ಬಿಟ್ಟಿರೋದು, ಜಸ್ಟ್ ನಿಮ್ಮ ಆಯ್ಕೆ ಅಷ್ಟೇ ನಾವು ಕೇಳ್ತಾ ಇರೋದು ಅಂತ ಹೇಳಿದಾರಂತೆ. ಹಂಗೇನಾದ್ರೂ ಆಗಿ ಮುಂದಿನ ದಿನಗಳಲ್ಲಿ ನೀವು ಹುಮ್ನಾಬಾದ್ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಹಾಸನ ಬೀಳುವಂಥ ಸಾಧ್ಯತೆನೂ ಕೂಡ ಇರುತ್ತೆ ಸ್ನೇಹಿತರೆ. ಹಾಸನ ಬಿದ್ದರೆ ಮಾತ್ರ ಹಾಸನ ಟ್ರ್ಯಾಕಲ್ಲಿ ಲೆಫ್ಟ್ ಎಲ್ಲಿರೋದು, ಓಕೆನಾ? ಹುಮ್ನಾಬಾದ್ ಹೋಗಿ ಬಂದವ್ರಿಗೆ ಗೊತ್ತಿದೆ ಹುಮ್ನಾಬಾದ್ ಟ್ರ್ಯಾಕ್ ಯಾವ ಥರ ಇದೆ ಅಂತ. ಬಟ್ ಹಾಸನ ಟ್ರ್ಯಾಕು ಇನ್ನೂ ಯಾರು ಹೋಗಿಲ್ಲ. ಈಗ ಯಾರ್ಯಾರು KKRTCಗೆ ಅಭ್ಯರ್ಥಿಗಳು ಹಾಕಿದಾರ, ಯಾರು ಹಾಸನ ಟ್ರ್ಯಾಕು ಹೋಗಿಲ್ಲ. ಟ್ರಯಲ್ಗೂ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳಕ್ಕೆ ಹೋಗಿರ್ಬೋದೇನೋ, ಬಟ್ ನೀವು ಅಫಿಷಿಯಲ್ ಆಗಿ ಟ್ರ್ಯಾಕ್ ಹೊಡಿಯೋಕೆ ಅಲ್ಲಿ ಹೋಗಿಲ್ಲ. ಬಟ್ ಅಲ್ಲಿ ಏನಿದೆ ಅಂತಂದರೆ ನೀವು ಯಾವತ್ತಾದರೂ ಬೀಳ್ಬೋದು. ನೀವು ಟ್ರ್ಯಾಕ್ ಟ್ರೈನಿಂಗಲ್ಲಿ ಎರಡೂ ಕಡೆ ತಗೋಬೇಕಾಗತ್ತೆ. ಲೆಫ್ಟ್ ಎಲ್ಲಿ ಟ್ರ್ಯಾಕ್ ಇರೋದಿಲ್ಲಿ ಇದು ಹಾಸನಲ್ಲಿ, ಮತ್ತು ಅಪ್ಪು ಕೂಡ ತುಂಬ ಹೈಟಲ್ಲಿದೆ ಅಂತೆ. ಹಾಸನ ಹೈಟು ಇದು ಅಪ್ಪು ತುಂಬ ಹೈಟ್ ಇದೆ. ಮತ್ತು ಎಲ್ಲಿ ಬಂದ್ಬಿಟ್ಟು ನಾವು ಮಿರರಲ್ಲಿ ನೋಡ್ಕೊಂಡು ಹೊಡಿಬೇಕು, ರಿವರ್ಸ್ ಎಲ್ ಟ್ರ್ಯಾಕು. ಇದು ಒಂದು ಡಿಫಿಕಲ್ಟ್ ಆಗಿದೆ, ತುಂಬ ಡಿಫಿಕಲ್ಟ್ ಆಗಿದೆ. ಬಟ್ ನಾವು ಆಯ್ಕೆ ಮಾಡ್ಕೊಂಡಂಗೆ ನಮಗೆ ಹಾಸನ ಹುಮ್ನಾಬಾದೇ ಅಥವಾ ಹಾಸನೇ ಬರುತ್ತೆ ಅನ್ನಂಗಿಲ್ಲ. ನೀವು ಹಾಸನ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಹುಮ್ನಾಬಾದ್ ಕೊಡ್ಬೋದು, ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಹಾಸನ ಕೂಡ ಕೊಡ್ಬೋದು. ನಿಮಗೆ ಯಾವ ಟ್ರ್ಯಾಕ್ ಅನೌನ್ಸ್ ಆಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಮೇಲೆ ಮತ್ತೆ ನೀವು ವೆಬ್ಸೈಟ್ಗೆ ಹೋಗಿ ನೀವು ಕರೆಪತ್ರ ಡೌನ್ಲೋಡ್ ಮಾಡ್ಕೋಬೇಕು ಚಾಲನಾ ವೃತ್ತಿ ಪರೀಕ್ಷೆಗೆ. ಆ ಕರೆಪತ್ರ ಏನು ಡೌನ್ಲೋಡ್ ಮಾಡ್ಕೋತಿರಲ್ಲ, ಅಲ್ಲಿ ನಿಮಗೆ ಕನ್ಫರ್ಮ್ ಆಗಿ ಕೊಟ್ಟಿರ್ತಾರೆ. ಹುಮ್ನಾಬಾದ್ ಟ್ರ್ಯಾಕಿಗೆ ಸೆಲೆಕ್ಟ್ ಆಗಿದ್ರೆ ಅಥವಾ ಹಾಸನ್ ಟ್ರ್ಯಾಕಿಗೆ ಸೆಲೆಕ್ಟ್ ಆಗಿದ್ರೆ ಅಂತ ಫೈನಲ್ ಏನು ನಾವು ಕರೆಪತ್ರ ಡೌನ್ಲೋಡ್ ಮಾಡ್ಕೋತೀವಿ ಮೆಸೇಜ್ ಬಂದಮೇಲೆ, ಅವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಗೆ ಯಾವ ಟ್ರ್ಯಾಕು ಯಾವ ಡೇಟಿಗೆ ಇದೆ ಅಂತ.
ಯಾಕಂದರೆ ಎಲ್ಲ ಅಭ್ಯರ್ಥಿಗಳು ಬರೀ ಹುಮ್ನಾಬಾದೇ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಹಾಸನ ಟ್ರ್ಯಾಕು ಅವ್ರು ಅಷ್ಟೆಲ್ಲ ಖರ್ಚು ಮಾಡಿ ರೆಡಿ ಮಾಡಿದ್ರೆ ಹಾಸನ ಟ್ರ್ಯಾಕಿಗೆ ಯಾರು ಹೋಗೋದೇ ಇಲ್ಲ. ಹೋಗೋದಿಲ್ಲ ಅಂದರೆ ಖಾಲಿ ಉಳ್ಕೊಂಡ್ಬಿಡುತ್ತೆ, ಅಲ್ಲಿ ಇಂಟರ್ವ್ಯೂನೇ ನಡೆಯಲ್ಲ. ಸೊ ಹಾಗಾಗಿ ಅವ್ರು ಈ ಥರ ಪ್ಲ್ಯಾನ್ ಮಾಡಿದ್ದಾರೆ, ನಾವು ಎಲ್ಲರೂ ಹುಮ್ನಾಬಾದೇ ಸೆಲೆಕ್ಟ್ ಮಾಡ್ಕೊಂಬಿಟ್ರೆ ಹಾಸನ್ ಟ್ರ್ಯಾಕಿಗೆ ಯಾರು ಬರೋದೇ ಇಲ್ಲ ಅಂದ್ಬಿಟ್ಟು ಅವರು ಜಸ್ಟ್ ನಮ್ಗೆ ಆಪ್ಷನ್ ಕೇಳ್ತಾರೆ, ನಿಮ್ಗೆ ಯಾವ್ದು ಬೇಕು ಅಂತ. ನಾವು ಹುಮ್ನಾಬಾದ್ ಅಂದರೆ ನಮಗೆ ಫಸ್ಟ್ ಆಪ್ಷನಲ್ಲಿ ಹುಮ್ನಾಬಾದ್ ಇರುತ್ತೆ, ಸೆಕೆಂಡ್ ಆಪ್ಷನಲ್ಲಿ ಹಾಸನ್ ಇರುತ್ತೆ. ನಾವು ಹಾಸನ ಅಂತ ಸೆಲೆಕ್ಟ್ ಮಾಡಿದ್ರೆ ಫಸ್ಟ್ ಆಪ್ಷನ್ ಹಾಸನ್ ಇರುತ್ತೆ, ಸೆಕೆಂಡ್ ಆಪ್ಷನ್ ಹುಮ್ನಾಬಾದ್ ಇರುತ್ತೆ. ಬಟ್ ಅದು ಫೈನಲ್ ಆಗಿ ಡಿಸಿಷನ್ ತಗೊಳ್ಳೋದು ಇಲಾಖೆನವರೇ, ನಮಗೆ ಯಾವ ಟ್ರ್ಯಾಕ್ ಕೊಡಬೇಕು, ನಮ್ಗೆ ಯಾವ ಟ್ರ್ಯಾಕಿಗೆ ನಮ್ಮನ್ನು ಕಳಿಸ್ಬೇಕು ಅಂತ ಫೈನಲ್ ಆಗಿ ಡಿಸಿಷನ್ ತಗೊಳ್ಳೋದು ಅವರೇ ಅಂತೆ. ಇದು ಒಂದು ಗಮನ ಬಿಟ್ಟು ಕೇಳಿಸ್ಕೊಳ್ಳಿ, ಓಕೆನಾ? ಸುಮಾರು ಜನ ಅಭ್ಯರ್ಥಿಗಳು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ನೀವು ಟ್ರ್ಯಾಕು ರೈಟ್ ಸೈಡಿಗೂ ತಗೋಬೇಕು, ಎಲ್ ಟ್ರ್ಯಾಕು, ಮತ್ತು ಲೆಫ್ಟ್ ಸೈಡಿಗೆ ಏನಿದೆಯಲ್ಲ ಹಾಸನ್ ಟ್ರ್ಯಾಕು ಅದನ್ನು ಪರ್ಫೆಕ್ಟ್ ಮಾಡ್ಕೋಬೇಕಾಗತ್ತೆ. ಅವಾಗ ಮಾತ್ರ ನೀವು 100% ಕಾನ್ಫಿಡೆನ್ಸ್ ಆಗಿರೋಕ್ಕೆ ಸಾಧ್ಯ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ನೀವು ಹುಮ್ನಾಬಾದಲ್ಲಿ ಇರೋ ಥರ ನೀವು ಪರ್ಫೆಕ್ಟ್ ಆದರೆ ಕಡೆ ನಿಮ್ಮ ಹಾಸನ್ ಟ್ರ್ಯಾಕ್ ಬಿತ್ತು, ಎಲ್ ಲೆಫ್ಟ್ ಬಿತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ, ಓಕೆನಾ? ಅದಕ್ಕೆ ಹೇಳ್ತಾ ಇರೋದು, ನೀವು ಎರಡು ಟ್ರ್ಯಾಕಲ್ಲಿ ಹೊಡಿಯೋ ಥರ ಪರ್ಫೆಕ್ಟ್ ಆಗಬೇಕು. ಲೆಫ್ಟ್ ಎಲ್ ಟ್ರ್ಯಾಕ್ ಹೊಡಿಯೋಕ್ಕೂ ಪರ್ಫೆಕ್ಟ್ ಆಗಬೇಕು, ರೈಟ್ ಎಲ್ ಟ್ರ್ಯಾಕ್ ಹೊಡಿಯೋಕ್ಕೂ ಪರ್ಫೆಕ್ಟ್ ಆಗಬೇಕು, ಓಕೆನಾ? ಅಪ್ಪು ತುಂಬ ಹೈಟ್ ಇದೆ ಅಂತೆ ಹಾಸನ್ ಟ್ರ್ಯಾಕಲ್ಲಿ. ನಾವು ಮಾತಾಡಿದ್ವಿ, ಕೇಳಿದ್ವಿ, ಅಲ್ಲೆಲ್ಲ ಅಧಿಕಾರಿಗಳು ಕೇಳಿದ್ವಿ, ನಂಬರೆಲ್ಲ ಸಿಕ್ಕಿದೆ, ಮಾತಾಡಿದ್ವಿ. ಅಲ್ಲಿ ಹಾಸನ್ ಟ್ರ್ಯಾಕಲ್ಲಿ ಅಪ್ ಏನಿದೆಲ್ಲ ತುಂಬ ಹೈಟ್ ಇದೆ ಅಂತೆ. ನಮಗೆ ಹುಮ್ನಾಬಾದಲ್ಲಿ ಇದ್ದಷ್ಟು ಹೈಟ್ ಇಲ್ಲ, ಅದಕ್ಕಿಂತ ಜಾಸ್ತಿ ಹೈಟ್ ಇದೆ. ಹುಮ್ನಾಬಾದಲ್ಲಿ ಸ್ವಲ್ಪ ಕಮ್ಮಿ ಇದೆ ಅಪ್ಪು, ಬಟ್ ಇಲ್ಲಿ ಹಾಸನಲ್ಲಿ ತುಂಬ ಹೈಟ್ ಜಾಸ್ತಿ ಇದೆ ಅಂತೆ ಅಪ್ಪಲ್ಲಿ. ಮತ್ತೆ ನಾವು ಮಿರರ್ ನೋಡ್ಕೊಂಡೆ ಹೊಡಿಬೇಕು, ಲೆಫ್ಟ್ ಸೈಡ್ ಮಿರರ್ ನೋಡ್ಕೊಂಡೆ ಗಾಡಿ ತಿರುಗಿಸಿ ಪೋಲಲ್ಲಿ ತಂದು ನಿಂದಿರಿಸ್ಬೇಕು. ಇದು ಒಂದು ಹಾಸನ ಟ್ರ್ಯಾಕು ತುಂಬ ಇದು ಇದೆ, ಇದೊಂದು ಜಾಸ್ತಿ ನೀವು ಪರ್ಫೆಕ್ಟ್ ಆಗಬೇಕಾಗುತ್ತೆ. ಆಮೇಲೆ ಸುಮಾರು ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನಾವು ಡಿಕಮ್ಸಿ ಮತ್ತು ಡಿ ಎರಡಕ್ಕೂ ಅಪ್ಲಿಕೇಶನ್ ಹಾಕಿದ್ವಿ, ನಮ್ಗೇನು ಎರಡೆರಡು ಸತಿ ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾರಾ, ಮತ್ತು ನಮಗೆ ಎರಡೆರಡು ಸತಿ ಏನಾದರೂ ಟ್ರ್ಯಾಕ್ ಟ್ರೈನಿಂಗ್ ಕರೀತಾರಾ ಅಂತ ಕೇಳ್ತಿದ್ರು ಸ್ನೇಹಿತರೆ. ಇಲ್ಲ, ನನಗೂ ಅದ್ರ ಬಗ್ಗೆ ಮಾಹಿತಿ ಸ್ವಲ್ಪ ಕೊರತೆ ಇತ್ತು. ನಾನು ಎಲ್ಲರ ಹತ್ರ ಮಾಹಿತಿ ಕಲೆ ಹಾಕೊಂಡು ಕೇಳಿದೆ, ಇವಾಗ ಅಧಿಕಾರಿಗಳು ಎಲ್ಲರಿಗೂ ಕೇಳಿದೆ, ಯಾರು ಡಿ ಮತ್ತು ಡಿಕಮ್ಸಿ ಎರಡಕ್ಕೂ ಹಾಕಿದ್ರೆ ಅಪ್ಲಿಕೇಶನು, ಡಿಕಮ್ಸಿನೂ ಹಾಕಿದ್ರೆ ಡಿನೂ ಹಾಕಿರ್ತೀರ, ಅವ್ರಿಗೆ ಒಂದೇ ಸತಿ ನಿಮಗೆ ದಾಖಲಾತಿ ಪರಿಶೀಲನೆ ನಡೆಯೋದು, ಮತ್ತೆ ಒಂದೇ ಸತಿ ಒನ್ ಟೈಮ್ ಮಾತ್ರ ನಿಮಗೆ ಟ್ರ್ಯಾಕ್ ಟ್ರೈನಿಂಗ್ ಕರೆಯೋದು. ನೀವೇನು ಅದರಲ್ಲಿ ಮಾರ್ಕ್ಸ್ ತೊಗೊಂಡಿರ್ತೀರಾ, ಇಲ್ಲೇನು ಡಿಕಮ್ಸಿಗೆ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಅದೇ ವೆರಿಫಿಕೇಷನ್ನ ನಿಮಗೆ ಡಿಗೆ ಅಟ್ಯಾಚ್ ಮಾಡ್ಕೋತಾರೆ. ಇಲ್ಲಿ ನೀವು ಏನು ಟ್ರ್ಯಾಕ್ ಟ್ರೈನಿಂಗಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತೀರಾ, 45 47 ಏನು ತೊಗೊಂಡ್ರೆ, ಹೆಚ್ಚು ಕಮ್ಮಿ ಹೇಳ್ತಾ ಇರೋದು, ಈಗ 45 ತೊಗೊಂಡಿರ್ತೀರ, ಅದೇ ಮಾರ್ಕ್ಸನ್ನು ನಿಮಗೆ ಡಿಗೂ ಅಟ್ಯಾಚ್ ಮಾಡ್ತಾರೆ, ಡಿಕಮ್ಸಿಗೂ ಅದೇ ಮಾರ್ಕ್ಸ್ ಅಟ್ಯಾಚ್ ಮಾಡ್ತಾರೆ. ಇನ್ ಕೇಸ್ ಆಫ್ ನಿಮ್ಗೆ ಏನಾದರೂ 45ರಲ್ಲಿ ಡಿ, ಈಗ 45 ಹೊಡೆದಿರ್ತೀರಾ, ಬಟ್ ಡಿನಲ್ಲಿ ಆ ನಂಬರ್ ಕೂತ್ಕೊಳ್ಳಿಲ್ಲ ಅಂದರೆ ಡಿಕಮ್ಸಿಯಲ್ಲಿ ಕೂತ್ಕೋತು ಅಂದರೆ ಆ ಡಿಕಮ್ಸಿನಲ್ಲಿ ನಿಮ್ಮ ಲಿಸ್ಟಲ್ಲಿ ಹೆಸರು ಬರುತ್ತೆ.
ಬಟ್ ತಗೊಳ್ಳೋದು ಮಾತ್ರ ಒಂದೇ ಸತಿ. ಇದು ಒಂದು ಕ್ಲಿಯರ್ ಆಯ್ತಲ್ವಾ? ಹಾಂ. ಸೊ ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹಾಗೆ ಇನ್ನೂ ನಿಮ್ಮ ಯಾರ ಸ್ನೇಹಿತರಿಗೂ ಕೂಡ ಈ ಥರ ಮಾಹಿತಿಗಳು ಗೊತ್ತಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೂ ಕೂಡ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಅವ್ರಿಗೂ ಕೂಡ ಸುಮಾರು ಜನಕ್ಕೆ ಮಾಹಿತಿ ಗೊತ್ತಾಗಲಿ ಈ ಥರ ಚೇಂಜಸ್ ಆಗಿದೆ ಅನ್ನೋದನ್ನ, ಓಕೆನಾ? ಇನ್ನೂ ಯಾರ್ಯಾರು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ವಾಟ್ಸಪ್ ಗ್ರೂಪು ಕೂಡ ಜಾಯ್ನ್ ಆಗಿ. ಇನ್ನೂ ಯಾರು ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನೊಂದು ಇಲಾಖೆಯವರು ಕೂಡ ಹೇಳ್ತಿದ್ದಾರೆ, ನಾನು ನಿಮಗೆ ಪದೇ ಪದೇ ಹೇಳೋದು ಅದನ್ನೇ. ಬಟ್ ನನಗೂ ಕೂಡ ಪರ್ಸನಲ್ ಆಗು ಕೂಡ ಕೆಲವೊಬ್ರು ಕಾಲ್ ಮಾಡಿ ಕೇಳ್ತಾ ಇದ್ದೀರಾ, ಸರ್ ನಾವು ಏನಾದರೂ ದುಡ್ಡು ಕೊಡ್ತೀವಿ, ನಿಮಗೆ ದುಡ್ಡು ಕೊಡ್ತೀವಿ, ನಮ್ಗೆ ಏನಾದರೂ ಜಾಬ್ ಮಾಡಿಸ್ಕೊಡಿ ಅಂತ ನನಗೂ ಪರ್ಸನಲ್ ಆಗಿ ಕೇಳ್ತಾ ಇದ್ದಾರೆ. ಆ ಥರ ಎಲ್ಲೂ ನಡೆಯಲ್ಲ ಸ್ನೇಹಿತರೆ. ಅವರು ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋದಾಗ ಕ್ಲಿಯರಾಗಿ ಹೇಳಿದ್ದಾರೆ, ಇಲ್ಲಿ ಯಾರದೇ ರೀತಿಯಾಗಲಿ ಹಸ್ತಕ್ಷೇಪ ನಡೆಯಲ್ಲ, ಯಾರ್ದು ಇನ್ಫ್ಲುಯೆನ್ಸ್ ನಡೆಯಲ್ಲ. ದಯವಿಟ್ಟು ನೀವು ಯಾರಿಗೂ ದುಡ್ಡು ಕೊಡಬೇಡಿ. ಅಥವಾ ನಿಮ್ಮನ್ನು ಯಾರಾದರೂ ಬಂದು ಸಂಪರ್ಕ ಮಾಡಿ, ಇಲ್ಲ ನಾನು KSRTC ನಿಮಗೆ ಡ್ರೈವರ್ ಜಾಬ್ ಮಾಡಿಸ್ಕೊಡ್ತೀನಿ, ಡಿಕಮ್ಸಿ ಜಾಬ್ ಮಾಡಿಸ್ಕೊಡ್ತೀನಿ ಅಂತ ಯಾರಾದರೂ ದುಡ್ಡು ಕೇಳಿದ್ರೆ ನಮ್ಮ ಇಲಾಖೆಯವ್ರ ಗಮನಕ್ಕೆ ತೊಗೊಂಬನ್ನಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು ಇದನ್ನೇ, ನಿಮ್ಗೆ ಯಾರಾದರೂ ಬಂದು ಆ ಥರ ದುಡ್ಡು ಕೊಡಿ ನಾವು ಜಾಬ್ ಮಾಡಿಸ್ತೀವಿ ಅಂತ ಯಾರಾದರೂ ಬಂದು ಹೇಳ್ತಾ ಇದ್ರೆ ನೀವು ಇಲಾಖೆಯವ್ರ ಗಮನಕ್ಕೆ ತರದೇನೂ ಇರ್ಬೋದು, ಬಟ್ ನನ್ನ ಗಮನಕ್ಕಾದ್ರೂ ತೊಗೊಂಬನ್ನಿ, ನಾನು ಅದನ್ನು ಇಲಾಖೆಯವ್ರ ಗಮನಕ್ಕೆ ತೊಗೊಂಬರ್ತೀನಿ. ದಯವಿಟ್ಟು ಯಾರಿಗಾದ್ರೂ ನೀವು ದುಡ್ಡು ಕೊಟ್ಟರೆ ಮಾತ್ರ ಗ್ಯಾರಂಟಿ ನಿಮ್ಮ ದುಡ್ಡು ಕಳ್ಕೊಂಡಂಗೇನೆ. ಯಾಕಂದರೆ ನಮ್ಗೆ ಗೊತ್ತಿದೆ, ಕೆಲವೊಬ್ರು KKRTCನಲ್ಲಿ ನಮ್ಮ ಸ್ನೇಹಿತರಿಗೂ ನಾವು ಎಷ್ಟು ಹೇಳಿದ್ರು ಕೇಳಿಲ್ಲ, ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾನು ಹೇಳೋದು, ಈ ಒಂದು ಇದರಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯವಹಾರ ಆಗಲಿ ಅಥವಾ ಯಾರದೇ ಇನ್ಫ್ಲುಯೆನ್ಸ್ ಆಗಿ ನಡೆಯಲ್ಲ ಸ್ನೇಹಿತರೆ. ನೀವು ಕೂಡ ಅಷ್ಟೇ, ದಯವಿಟ್ಟು ಯಾರಿಗೂ ದುಡ್ಡು ಕೊಟ್ಟು ಕೈ ಸುಟ್ಕೋಬೇಡಿ. ನಿಮ್ಗೆ ಯಾರಾದರೂ ಬಂದು ಆ ಥರ ಇಲ್ಲ ನಾವು ಜಾಬ್ ಮಾಡಿಸ್ಕೊಡ್ತೀವಿ, 1 ಲಕ್ಷ ಕೊಡು, 2 ಲಕ್ಷ ಕೊಡು ಅಂತ ಏನಾದರೂ ಕೇಳಿದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತೊಗೊಂಬನ್ನಿ, ನಾವು ಇಲಾಖೆಯವ್ರ ಗಮನಕ್ಕೆ ತರ್ತೀನಿ ನಾನು, ಓಕೆನಾ? ಬಟ್ ಇನ್ನೊಂದು ವಿಚಿತ್ರ ಏನಂದರೆ, ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಎಲ್ಲ ಸ್ನೇಹಿತರಿಗೆ ಈ ಥರ ಇದೆ ಅಂತ, ಬಟ್ ನನಗೆ ಕಾಲ್ ಮಾಡಿಬಿಟ್ಟು ಸರ್ ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ಇಲಾಖೆಯಿಂದ ನಮ್ಗೆ ಜಾಬ್ ಮಾಡಿಸ್ಕೊಡಿ ಅಂತ ಕೇಳ್ತಿದ್ದಾರೆ. ಎಂಥ ಕರ್ಮ ಅನ್ಬೇಕು ಸ್ನೇಹಿತರೆ, ಆ ಥರ ಆಗಲ್ಲ. ದಯವಿಟ್ಟು ನೀವು ನನಗೂ ಆ ಥರ ಕೇಳೋಕೆ ಹೋಗ್ಬೇಡಿ, ನೀವು ಆ ಥರ ಯಾರಿಗೂ ದುಡ್ಡು ಕೊಡೋಕೆ ಹೋಗ್ಬೇಡಿ. ಗ್ಯಾರಂಟಿ ನೀವು ದುಡ್ಡು ಕೊಟ್ಟರೆ ನಿಮ್ಮ ದುಡ್ಡು ಹೋಯ್ತು ಅಂತಲೇ ಅರ್ಥ. ನೀವು ಸೆಲೆಕ್ಟ್ ಆಗಬೇಕು ಅಂತ ನಿಮ್ಮ ಹಣೆಯಲ್ಲಿ ಬರ್ತಿದ್ರೆ ನೀವು ಜಾಬ್ಗೆ ಸೆಲೆಕ್ಟ್ ಆಗೇ ಆಗ್ತೀರಾ. ಬಟ್ ಕೆಲವೊಂದು ಸತಿ ಏನಾಗುತ್ತೆ, ನೀವು ದುಡ್ಡು ಕೊಡ್ತೀರಾ, ಅದು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ಅದು ದುಡ್ಡು ತೊಗೊಂಡ್ರೆ ಅಭ್ಯರ್ಥಿ ನೋಡು ನಾನೇ ಜಾಬ್ ಮಾಡಿಸ್ದೆ ಅಂತ ದುಡ್ಡು ಹೊಡ್ಕೊಂಡ್ಬಿಡ್ತಾರೆ, ಓಕೆನಾ? ಯಾವುದೇ ಕಾರಣಕ್ಕೂ ಯಾರ್ದು ಏನು ಇನ್ಫ್ಲುಯೆನ್ಸ್ ನಡೆಯಲ್ಲ ಸ್ನೇಹಿತರೆ. ದಯವಿಟ್ಟು ಯಾರಿಗೂ ದುಡ್ಡು ಕೊಡೋಕೆ ಹೋಗಬೇಡಿ. ಆ ಥರ ನಿಮ್ಗೆ ಯಾರಾದರೂ ಕೇಳಿದ್ರೆ ನನಗೆ ಕಾಲ್ ಮಾಡಿಬಿಟ್ಟು ಅವ್ರದ್ದು ಇನ್ಫಾರ್ಮೇಷನ್ ಕೊಡೆ, ನಾನೇ ಇಲಾಖೆಯವ್ರ ಗಮನಕ್ಕೆ ತಗೊಂಡ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿಸ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿಸ್ಕೊಂಡ್ ಬಂದಿರುವಂಥ ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸೊ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ, ಬನ್ನಿ ಅವ್ರ ಒಳಗಡೆ ಏನೇನು ಕೇಳಿದ್ರು ಏನು ಅಂತ ಎತ್ತ ಅಂತ ಕೇಳ್ಕೊಂಡ್ ಬಂದ್ ಮಾಡೋಣ ಬನ್ನಿ. ಸೊ ನೋಡಿ ಸ್ನೇಹಿತರೆ, ಇವಾಗ ಇವರು ಒಳಗಡೆ ಹೋಗ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಂಡ್ ಬಂದಿದ್ದಾರೆ. ಸರ್, ಏನು ಸರ್ ನಿಮ್ಮ ಹೆಸರು?
ರವಿ
ರವಿ ಅವರೇ, ಒಳಗಡೆ ಯಾವ ಥರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಪ್ರೊಸೆಸ್ ನಡೀತು ಅಂತ ಸ್ವಲ್ಪ ಡೀಟೇಲಾಗಿ ಹೇಳ್ತೀರಾ ನಮ್ಮ ಸ್ನೇಹಿತರಿಗೆ?
ಇಲ್ಲಿ ಇವಾಗ ಅಪ್ಲಿಕೇಶನ್ ನಂಬರ್ ಯಾವ ಥರ ಇದೆಯೋ ನಂಬರು ಅದೇ ಥರ ಒಳಗಡೆ ಕರೀತಾರೆ, ಸೀರಿಯಲ್ ವೈಸ್ ಕರೀತಾರೆ.
ಜೋರಾಗಿ ಹೇಳಿ ಸ್ವಲ್ಪ. ಹಾಂ, ಅಪ್ಲಿಕೇಶನ್ ಸೀರಿಯಲ್ ವೈಸ್ ಕರೀತಾರೆ ಒಳಗಡೆ.
ಇಲ್ಲಿ ಸ್ಟಾರ್ಟಿಂಗ್ ಬಂದು ನಿಂತ್ಕೊಂಡ್ರೆ ಆಮೇಲೆ ಒಳಗಡೆ ಅದೇ ಥರನೇ ಕಳಿಸ್ತಾರೆ.
ಹಾಂ
ಫಸ್ಟು ಹೈಟು ವೆಯ್ಟ್ ಚೆಕ್ ಮಾಡ್ತಾರೆ ಸರ್.
ಹಾಂ
ಅದಾದಮೇಲೆ ಕನ್ನಡ ಲೈಸೆನ್ಸು, ಡ್ರೈವಿಂಗ್ ಲೈಸೆನ್ಸ್ ಚೆಕ್ ಮಾಡ್ತಾರೆ.
ಹಾಂ ಹಾಂ.
ಅದು ಓಕೆ ಆದಮೇಲೆ ಮತ್ತೆ ಮುಂದಕ್ಕೆ SLC marks card, caste certificate,
SLC marks card, caste income certificate,
Kannada ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಎಲ್ಲ ಒರಿಜಿನಲ್ ಇರಬೇಕು.
ಕನ್ನಡ ಮಾಧ್ಯಮ, ಗ್ರಾಮ ಎಲ್ಲ ಒರಿಜಿನಲ್ಲೇ ಇರಬೇಕಾ?
ಅದು ಕರೆಕ್ಟಾಗಿರಬೇಕು.
ಹಾಂ
ಏನು ಡೇಟ್ ಮಿಸ್ ಆದ್ರೂ ಮತ್ತೆ ಮುಂದಕ್ಕೆ ಕಳ್ಸಲ್ಲ, ರಿಜೆಕ್ಟ್ ಮಾಡಿಬಿಡ್ತಾರೆ.
ಹಾಂ, ರಿಜೆಕ್ಟ್ ಮಾಡಿಬಿಡ್ತಾರೆ ಅಲ್ಲೇ. ಓಕೆ. ಅಲ್ಲ, ನಿಮ್ದು ಇವಾಗ ಇನ್ಕಮ್ ಕ್ಯಾಸ್ಟ್ ಜೆರಾಕ್ಸ್ ಇತ್ತು ಅಂದ್ರಲ್ಲ, ಅದನ್ನೇ?
ಹಾಂ, ಜೆರಾಕ್ಸು ಅದು ನಂದು ಒರಿಜಿನಲ್ ಕೇಳಿದ್ರು ಸರ್, ಇದೇ ಥರ ಬರ್ತಾ ಇರೋದಂತ ನಾನು ಹೇಳಿದೆ.
ಹಾಂ
ಅದು ಆದಷ್ಟು ಇನ್ಕಮ್ ಟ್ಯಾಕ್ಸ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ರೂ ಒರಿಜಿನಲ್ ಇರಬೇಕು.
ಹಾಂ.
ಕ್ಯಾಸ್ಟ್ ಇನ್ಕಮ್
ಅಂದರೆ ನೀವು 2017ರಲ್ಲಿ ಮಾಡಿಸಿದ್ರಿ, ಸೊ ಆವಾಗ ಜೆರಾಕ್ಸ್ ಕಾಪಿ ಥರನೇ ಬರ್ತಾಯಿತ್ತು.
ಹಾಂ ಹಾಂ ಜೆರಾಕ್ಸ್ ಥರನೇ ಬರ್ತಾ ಇತ್ತು. ಅದು ಕೇಳಿದ್ರು ಇವಾಗ ಒರಿಜಿನಲ್ ಕೊಡಿ ಅಂತ, ಇದೆ ಸರ್ ಅಂತ ಹೇಳಿದ್ರೆ ಅದಕ್ಕೆ ಮೂವ್ ಮಾಡಿದ್ರು, ಪರವಾಗಿಲ್ಲ.
ಹಾಂ, ಪಾಸ್ ಮಾಡಿದ್ದಾರೆ ನಿಮ್ಮದು.
ಹಾಂ, ಪಾಸ್ ಮಾಡಿದ್ದಾರೆ.
ಓಕೆ, ಅದಾದಮೇಲೆ ನೆಕ್ಸ್ಟು ಪ್ರೊಸೆಸ್ಸು?
ನೆಕ್ಸ್ಟು ಇವಾಗ ಅದೇನಂತ ಇದು ಟ್ರ್ಯಾಕ್ ಎಲ್ಲ ಆದಮೇಲೆ ಟ್ರ್ಯಾಕ್ ಎಲ್ಲಿ ಹೊಡಿತೀರಾ ಅಂತ ಅವರೇ ಕೇಳ್ತಾರೆ ನಮಗೆ.
ಹಾಂ
ನಾವು ಹಾಸನ್ ಇದೆ, ಹುಮ್ನಾಬಾದ್ ಇದೆ ಅಂತ ಅವ್ರು ಕೇಳ್ತಾರೆ.
ಹಾಂ, ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ.
ನಾನು ಹುಮ್ನಾಬಾದ್ ಅಂತ ಹೇಳಿದ್ದೀನಿ. ಹಾಂ, ಹುಮ್ನಾಬಾದ್ ಸೆಲೆಕ್ಟ್.
ಸೊ ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಆಪ್ಷನಲ್ಲಿ ಹುಮ್ನಾಬಾದ್ ಫಸ್ಟ್ ಕೊಡ್ತಾರೆ.
ಹಾಂ ಹೌದು, ಹಾಸನ ಸೆಲೆಕ್ಟ್ ಮಾಡಿಕೊಂಡ್ರೆ ಹಾಸನ್ ಕೊಡ್ತಾರೆ.
ಹಾಂ, ಸೊ ಅಲ್ಲಿ ಆಪ್ಷನಲ್ಲಿ ಫಸ್ಟು ಹಾಸನ್ ಕೊಡ್ತಾರೆ.
ಹೌದು,
ಯಾವ ಸೆಲೆಕ್ಟ್ ಮಾಡ್ಕೋತಾರೆ ಅದು ಆಪ್ಷನಲ್ಲಿ ಫಸ್ಟ್ ಕೊಡ್ತಾರೆ.
ಫಸ್ಟ್ ಕೊಡ್ತಾರೆ.
ಓಕೆ, ನೆಕ್ಸ್ಟು ಇವಾಗ ಟ್ರ್ಯಾಕ್ ಟ್ರೈನಿಂಗ್ ಯಾವಾಗ ತೊಗೋತೀರಿ ಅಂತ ಏನೋ ಹೇಳಿದ್ರಾ?
ಹಾಂ, ಇವಾಗಿಂದ ಒಂದು ತಿಂಗಳು ಆಗುತ್ತೆ ಅಂತ. ಇವತ್ತು ನೆಕ್ಸ್ಟ್ ತಿಂಗಳಿಗೆ SMS ಬರುತ್ತೆ, ಆವಾಗ ಟ್ರ್ಯಾಕ್ ಅಲ್ಲಿ ಹೋಗ್ಬೇಕಂತೆ ಸರ್.
ಹಾಂ, ಸೊ SMS ಬಂದಾಗ ನಾವು ಮತ್ತೆ ಡೌನ್ಲೋಡ್ ಮಾಡ್ಕೋಬೇಕಾ ಕಾಲ್?
ಹಾಂ, ಮತ್ತೆ ಆ ಕಾಲ್ ಲೆಟರ್ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಇದೇ ಥರ ಹಾಲ್ ಟಿಕೆಟ್ ಬರುತ್ತೆ, ಮತ್ತೆ ಆವಾಗ ಅಲ್ಲಿ ಹೋಗೋದು.
ಹಾಂ, ಅದೇ ಸರ್, ಇವಾಗ ಇನ್ನೊಂದು, ಈಗ ಸುಮಾರು ಜನರದ್ದು ಅಪ್ಲಿಕೇಶನ್ ಕಳ್ಕೊಂಡಿದ್ದಾರೆ, ಆಮೇಲೆ DD challan ಕಟ್ಟಿರೋದೆಲ್ಲ ಕಳ್ಕೊಂಡಿದ್ದಾರೆ.
ಹೌದು
ಸುಮಾರು 5 ವರ್ಷ ಆಯ್ತಲ್ಲ ಇದು ಬಿಟ್ಟು.
ಹೌದು
ಸೊ ಅವ್ರ ಅಪ್ಲಿಕೇಶನ್ ಮತ್ತು DD challan ಕಳೆದೋಗಿರೋರ್ಗೆ ಏನು ಒಳಗಡೆ ಆಪ್ಷನ್ ಇಟ್ಟಿದ್ದಾರೆ?
ಸರ್, ಅಪ್ಲಿಕೇಶನ್ ಅವರು ಅಪ್ಲಿಕೇಶನ್ ಹಾಕಿರೋದು ಕಳೆದೋಗಿದ್ರು ಅವ್ರು ನೀನು ಮತ್ತೆ ಕರ್ಸ್ಬಿಟ್ಟು ಮತ್ತೆ ಅಪ್ಲಿಕೇಶನ್ ಅವರೇ ತಗೊಡ್ತಾ ಇದ್ದಾರೆ, ಅವರೇ ಪ್ರಿಂಟ್ ಕೊಡ್ತಾ ಇದ್ದಾರೆ.
ಹಾಂ, ಅವರೇ ಪ್ರಿಂಟ್ ಕೊಡ್ತಾ ಇದ್ದಾರೆ.
ತೊಂದರೆ ಇಲ್ಲ, ಆ ಥರ ಇರೋರು ಬರ್ಬೋದು, ಇಲ್ಲಿ ಬಂದು ಇಲ್ಲಿ ಅವ್ರ ಹತ್ರನೇ ತೆಗೆಸ್ಕೋಬೋದು.
ಹಾಂ
ಮತ್ತು DD challan ಇಲ್ಲ ಅಂದ್ರೂ ಪರವಾಗಿಲ್ಲ, ಅದೊಂದು ನಮ್ದು ಇರುತ್ತಲ್ಲ ಕಟ್ಟಿರೋದು, ಅದಿದ್ರೆ ಸಾಕು.
ಹಾಂ, ಹೌದೌದು, ಅವ್ರ ಹತ್ರ ಅಪ್ಡೇಟ್ ಆಗಿರುತ್ತೆ.
ಹಾಂ, ಅವ್ರ ಹತ್ರ ಅಪ್ಡೇಟ್ ಆಗಿರುತ್ತೆ.
ಒಟ್ಟಿನಲ್ಲಿ DD challan ಕಟ್ಟಿರಬೇಕು, ಕಳೆದೋಗಿದ್ರು ತೊಂದರೆ ಇಲ್ಲ.
ಹಾಂ, ಕಟ್ಟಿರ್ಬೇಕು ಒಟ್ಟಿಗೆ. ಕಟ್ಟಿಲ್ಲ ಅಂದರೆ ಇಲ್ಲ. ಹಾಂ, ಕಳೆದೋಗಿದ್ರೆ ತೊಂದರೆ ಇಲ್ಲ, ಕಟ್ಟಿರಬೇಕು.
ಓಕೆ, ಹಾಂ ಹಾಂ, ಇವರೇ ಪ್ರಿಂಟ್ ಕೊಡ್ತಾ ಇದ್ದಾರೆ.
ಅಪ್ಲಿಕೇಶನ್ ಮಾತ್ರ ಅವಾಗ ಇಟ್ಕೊತ್ರಲ್ಲ ಏನಿದೆಯೋ ಅದು ಇವರೇ ಪ್ರಿಂಟ್ ಕೊಡ್ತಾರೆ ಮತ್ತೆ. ಹಾಂ, ಕೊಡ್ತಾರೆ,
ಅಪ್ಲಿಕೇಶನ್ ಕಳೆದೋದವರು ಬರ್ಬೋದು, DD ಚಲಾನ್ ಕಳೆದೋದವರು ಬರ್ಬೋದು, ಏನೂ ತೊಂದರೆ ಇಲ್ಲ, ಯಾರು ಆತಂಕ ಪಡುವಂಥ ಏನೂ ಇಲ್ಲ.
ಬರ್ಬೋದು ಬರ್ಬೋದು, ಏನಿಲ್ಲ ಸರ್, ಬರ್ಬೋದು.
Okay okay, ನಮಸ್ಕಾರ, ನಿಮ್ಮ ಹೆಸರೇನು ಸರ್?
Okay sir, thank you.
ನನ್ನ ಹೆಸರು ಸಂದೀಪ್ ಅಂತ ಸರ್.
ಸಂದೀಪ್ ಅವರೇ, ನಿಮ್ದು ಆಯ್ತಾ ಡಾಕ್ಯುಮೆಂಟ್ ವೆರಿಫಿಕೇಷನ್?
ಹಾಂ ಹಾಂ, ಆಯ್ತು ಸರ್, ನಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್.
ಓಕೆ, ಪಾಸ್ ಆಯ್ತಾ ನಿಮ್ಮದು?
ಹಾಂ, ಪಾಸ್ ಆಯಿತು.
ಓಕೆ ಸರ್, ಇನ್ನೊಂದು ಡೌಟ್ ಇದೆ, ಒಳಗಡೆ ಹೋಗಿದ್ದೀರಲ್ಲ, ನಿಮ್ಗೆ ಗೊತ್ತಾಗಿರುತ್ತೆ.
ಹಾಂ
ಇವಾಗ ಡೇಟ್, ಇವಾಗ ಆಲ್ರೆಡಿ ಇವಾಗ ಕೆಲವೊಬ್ಬರಿಗೆ ಮೆಸೇಜ್ಗಳು ಬಂದಿಲ್ಲ, ಓಕೆನಾ?
ಹೌದು.
ಮೆಸೇಜ್ಗಳು ಬರದೆ ಕೆಲವೊಬ್ಬರಿಗೆ ಗೊತ್ತಾಗಿರಲ್ಲ, ಡೇಟ್ ಮಿಸ್ ಆಗಿರುತ್ತೆ. ಸೊ ಮಿಸ್ ಆದವ್ರಿಗೆ ಒಳಗಡೆ ಏನಂತ ಹೇಳಿದ್ದಾರೆ, ಏನು ಆಪ್ಷನ್ ಕೊಟ್ಟಿದ್ದಾರೆ ಅದಕ್ಕೆ?
ಡೇಟ್ ಮಿಸ್ ಆದವ್ರಿಗೆ ಸರ್, ಲಾಸ್ಟಿಗೆ ಅಬ್ಸೆಂಟ್ ಆಗಿರ್ತಾರಲ್ಲ ಅವರಿಗೆ ಲಾಸ್ಟಿಗೆ ಎಲ್ಲ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದ್ಮೇಲೆ ಲಾಸ್ಟಿಗೆ ಒಂದು ಡೇಟ್ ಕೊಟ್ಟಿದ್ದಾರೆ.
ಹಾಂ, ಒಂದು ಡೇಟ್ ಕೊಡ್ತಾರಂತ.
ಹಾಂ, ಲಾಸ್ಟಿಗೆ ಒಂದು ಡೇಟ್ ಕೊಡ್ತಾರೆ ಕನ್ಫರ್ಮು.
ಓಕೆ, ಇವಾಗ ಏನೇನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸೀರಿಯಲ್ ವೈಸ್ ಬಿಡ್ತಾರೆ, ಎಲ್ಲಾರ್ದು ಮುಗಿದ ಮೇಲೆ ಲಾಸ್ಟಿಗೆ ಇನ್ನೊಂದು ಡೇಟ್ ಕೊಡ್ತಾರಂತ.
ಹಾಂ ಹಾಂ, ಲಾಸ್ಟಿಗೆ ಇನ್ನೊಂದು ಡೇಟ್ ಕೊಡ್ತಾರಂತೆ. ಆ ಡೇಟಿಗೆ ಬಂದು ಅಟೆಂಡ್ ಮಾಡಬೇಕು. ಮೆಸೇಜ್ SMS ಕಳಿಸ್ತಾರಂತೆ ಲಾಸ್ಟಿಗೆ.
ಹಾಂ, ಅಲ್ಲ, ಕೆಲವ್ರಿಗೆ ಮೆಸೇಜ್ಗಳು ಬರ್ತಾ ಇಲ್ಲ.
ಹಾಂ,
ಸೊ ಹಾಗಾಗಿ ಮೆಸೇಜ್ಗಳು ಬರಲಿಲ್ಲ ಅಂದರೆ ಅವ್ರಿಗೆ ಗೊತ್ತಾಗಲ್ಲ. ಸೊ ಗೊತ್ತಾಗಿರೋದ್ರಿಂದ ಅವ್ರಿಗೆ ಮಿಸ್ ಆಗುತ್ತಲ್ಲ ಡೇಟು.
ಹೌದು, ಗೊತ್ತಾಗಲ್ಲ.
ಸೊ ಮಿಸ್ ಆದವ್ರಿಗೆ ಲಾಸ್ಟಿಗೆ ಕೊಡ್ತಾರಂತೆ ಮತ್ತೆ ಡೇಟು.
ಹಾಂ ಹಾಂ, ಲಾಸ್ಟಿಗೆ ಒಂದು ಡೇಟ್ ಕೊಡ್ತಾರಂತೆ, SMS ಕಳಿಸ್ತೀವಿ ಅಂತ ಹೇಳಿದ್ರು ಅವರು. ನಮ್ಗೆ SMS ಬಂದಿಲ್ಲ ಇವಾಗ.
ಹಾಂ, ಓಕೆ
ಹಾಂ, ಲಾಸ್ಟಿಗೆ ಅವ್ರಿಗೆ SMS ಕಳಿಸ್ತಾರಂತೆ ಇದು ಮಿಸ್ ಆದವ್ರಿಗೆ.
ಓಕೆ. ನೀವು ಯಾವ ಟ್ರ್ಯಾಕ್ ಚೂಸ್ ಮಾಡ್ಕೊಂಡ್ರಿ ಸರ್?
ನಾವು ಹುಮ್ನಾಬಾದ್ ಟ್ರ್ಯಾಕ್ ಚೂಸ್ ಮಾಡ್ಕೊಂಡೆ.
ನೀವು ಹುಮ್ನಾಬಾದೇ ಮಾಡ್ಕೊಂಡ್ರಾ? ಇವಾಗ ಕೆಲವೊಬ್ಬರಿಗೆ ಗೊಂದಲ ಇದೆ.
ಹಾಂ
ಇವಾಗ ಹುಮ್ನಾಬಾದ್ ಟ್ರ್ಯಾಕ್ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಹುಮ್ನಾಬಾದೇ ಕೊಡ್ತಾರೆ, ಮತ್ತು ಹಾಸನ ಟ್ರ್ಯಾಕ್ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಹಾಸನ ಟ್ರ್ಯಾಕ್ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಇವಾಗ ವೆರಿಫಿಕೇಷನ್ಗೆ ಹೋಗಿ ಬಂದಾಗ ಒಳಗಡೆ ಏನಂತ ಹೇಳಿದ್ರು ಸರ್ ನಿಮಗೆ?
ಸರ್, ಒಳಗಡೆ ಇವಾಗ ಎರಡು ಆಪ್ಷನ್ ಕೊಡ್ತಾರೆ, ಹುಮ್ನಾಬಾದ್ ಹಾಸನ್ ಅಂತ. ನಾವು ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡ್ರು ಅದು ನಮ್ಗೆ ಕನ್ಫರ್ಮ್ ಇಲ್ಲ ಅದು.
ಹಾಂ,
ಯಾಕೆಂದ್ರೆ ಅವ್ರು ಒಳಗಡೆ ಫಿಲ್ಟರ್ ಮಾಡ್ತಾರಂತ ಅವರಿಗೆ ನಮ್ಗೆ ನಿಯರೆಸ್ಟ್ ಯಾವುದಿದೆ ಡಾಕ್ಯುಮೆಂಟಲ್ಲಿ ಅದು ನೋಡ್ಕೊಬಿಟ್ಟು ಸೆಲೆಕ್ಟ್ ಮಾಡಿ ಆಮೇಲೆ ಅವರು ಕ್ಲಿಯರಾಗಿ ಹೇಳ್ತಾರೆ ಹುಮ್ನಾಬಾದ ಇಲ್ಲ SMS ಕಳಿಸ್ತಾರಂತೆ.
ಓಕೆ. ಸೊ ಲಾಸ್ಟಿಗೆ ಮತ್ತೆ ಚೇಂಜಸ್ ಆದರೂ ಆಗ್ಬೋದು.
ಹ್ಞೂ ಹ್ಞೂ, ಚೇಂಜ್ 100% ಚೇಂಜಸ್ ಮಾಡ್ತಾರಂತೆ.
ಓಕೆ, ಇವಾಗ ನಮ್ಮ ಆಯ್ಕೆ ಹುಮ್ನಾಬಾದ್ ಮಾಡಿರ್ತೀವಿ. ಇನ್ ಕೇಸ್ ಆಫ್ ನಾವು ಈಗ ಸೌತ್ ಕರ್ನಾಟಕ ಏನಾದರೂ ಹೇಗಿದ್ರೆ ಆ ಲಾಸ್ಟ್ ಟ್ರ್ಯಾಕ್ ಟೈಮಲ್ಲಿ ಚೇಂಜ್ ಮಾಡಿಬಿಡ್ತಾರೆ.
ಹ್ಞೂ, ಚೇಂಜ್ ಮಾಡ್ತಾರೆ.
ಹಾಂ, ಸ್ಟಾರ್ಟ್ ಆದಾಗ ನಾವು ಹುಮ್ನಾಬಾದ್ ಸೆಲೆಕ್ಟ್ ಆದವ್ರಿಗೂ ಕೆಲವೊಂದು ಸತಿ ಹಾಸನ ಬರುವಂಥ ಚಾನ್ಸಸ್ ಇದೆ.
ಹಾಂ, ಸ್ಟಾರ್ಟ್ ಆದಾಗ ಚೇಂಜ್ ಮಾಡ್ತಾರೆ. ಹಾಂ, ಹಾಸನ ಬರುವಂಥ ಚಾನ್ಸಸ್ ಇದೆ, 100% ಇದೆ.
ಓ, ಹಂಗಾರೆ ನಮ್ಮ ಮೇಲೆ 100% ಚಾಯ್ಸ್ ಇಲ್ಲ.
ನಮ್ಮದು 100% ಚಾಯ್ಸ್ ಇಲ್ಲ. ಅವ್ರು ಏನು ಸೆಲೆಕ್ಟ್ ಮಾಡ್ತಾರೆ ಅದಕ್ಕೆ ನಾವು ಹೋಗ್ಬೇಕು, ನಾವು ಗಲಾಟೆ ಮಾಡೋಂಗಿಲ್ಲ ಅಂತ ಎಲ್ಲ ಫಸ್ಟೇ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟವ್ರೆ.
ಹಾಂ, ಇವಾಗ ಕೊಟ್ಟವ್ರೆ.
ಹಾಂ, ಒಳಗಡೆ ಹೇಳಿದ್ದಾರೆ.
ಸೊ ಮುಂದಿನ ದಿನಗಳಲ್ಲಿ ನೀವು ಆಯ್ಕೆ ಮಾಡಿರೋಂಥ ಹುಮ್ನಾಬಾದ್ ಚೇಂಜ್ ಆಗಿ ಹಾಸನ ಬಂದರು ಏನೂ ಗಲಾಟೆ ಮಾಡೋಂಗಿಲ್ಲ, ಹೋಗ್ಲೇಬೇಕು ಹಾಸನ್ಗೆ.
ಹ್ಞೂ, ಹೋಗ್ಲೇಬೇಕು. ನಾವು ಹುಮ್ನಾಬಾದ್ ಸೆಲೆಕ್ಟ್ ಮಾಡ್ಕೊಂಡಿದ್ದ ನೀವು ಹಾಸನ ಕೊಟ್ಟಿದ್ದೀರಲ್ಲ ಅಂತ ಏನು ಗಲಾಟೆ ಮಾಡೋಂಗಿಲ್ಲ. ನಾವು ಯಾವ್ದು ಕೊಡ್ತೀವಿ ಅದಕ್ಕೆ ಹೋಗ್ಲೇಬೇಕು. SMS ಕಳಿಸ್ತೀವಿ ಮುಂಚೆ, ಒಂದು 15 ದಿನ ಮುಂಚೆ ಅವಾಗ ಹೋಗ್ಬೇಕು ಅಂತ ಹೇಳಿದ್ದಾರೆ.
ಹಾಂ, ಓಕೆ, ನಮಗೆ ಯಾವ ಟ್ರ್ಯಾಕ್ ಸೆಲೆಕ್ಟ್ ಆಗಿರುತ್ತೆ ಅಂತ SMS ಬರುತ್ತೆ ಹೊರತಾಗಿ ನಾವು ಟ್ರ್ಯಾಕ್ ಸೆಲೆಕ್ಟ್ ಮಾಡ್ಕೊಳಕ್ಕೆ SMS ಬರಲ್ಲ.
ಎಲ್ಲ ಪ್ರಿಪೇರ್ ಆಗಿ ಅಂತ. ಹಾಂ, SMS ಬರುತ್ತೆ. ಇಲ್ಲ ಇಲ್ಲ ಇಲ್ಲ,
ಓ, ನಾವು ಹುಮ್ನಾಬಾದ್ ಸೆಲೆಕ್ಟ್ ಆಗಿದೆಯಾ ಇಲ್ಲ ಹಾಸನ್ ಸೆಲೆಕ್ಟ್ ಆಗಿದೆಯಾ ಅಂತ ಮೆಸೇಜ್ ಬರುತ್ತೆ.
ಇಲ್ಲಿ ನಾರ್ಮಲಾಗಿ ಒಂದು ಆಪ್ಷನ್ ಕೇಳ್ತಾರೆ ಅಷ್ಟೇ. ಇಲ್ಲಿ ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅದು ಅದಕ್ಕೆ ಹೋಗ್ಲೇಬೇಕದು.
ಹಾಂ ಹಾಂ, ಸೊ ಫೈನಲಲ್ಲಿ ಚೇಂಜಸ್ ಆಗ್ಬೋದು.
ಹಾಂ, ಫೈನಲ್ ಚೇಂಜಸ್ ಆಗುತ್ತಂತೆ.
Okay okay okay, thank you.
ಅದಕ್ಕೆ ನಾವು ಬದ್ಧವಾಗಿರ್ಬೇಕು.
So ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟಿದೆ ಮಾಹಿತಿ. ಮತ್ತೆ ನಾನು ಆಲ್ಮೋಸ್ಟು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಷ್ಟು ದಿನ ನಡೆಯುತ್ತೆ, ಆಲ್ಮೋಸ್ಟ್ ನಾನು ಇಲ್ಲೇ ಶಾಂತಿನಗರದಲ್ಲೇ ಇರ್ತೀನಿ. ಮುಂದಿನ ದಿನಗಳಲ್ಲಿ NWKRTC ಆಗಿರ್ಬೋದು ಅಥವಾ ಇಲ್ಲೇನು KSRTC document verification ನಡೀತಿದೆ, ಪ್ರತಿಯೊಂದು ಅಪ್ಡೇಟು ನಾನು ಮಿಸ್ ಮಾಡ್ದಂಗೆ ಆನ್ the spot, ಅಂದರೆ ಕ್ಷಣಕ್ಕೆ ಈಗೇನು ನಮಗೆ ಇನ್ಫಾರ್ಮೇಷನ್ ಬಂದಿರುತ್ತೆ ನೋಡಿ. ನನಗೆ ಇವತ್ತೇ ಇಲ್ಲೇ ಇರೋದು ನಾನು ಶಾಂತಿನಗರದಲ್ಲಿ, ಇನ್ಫಾರ್ಮೇಷನ್ ಬಂತು, ಇಮಿಡಿಯೇಟಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ.
ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯಿನ್ ಆಗಿ, ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಇನ್ನೂ ನೀವು ಯಾರಾದರೂ ನಮ್ಮ ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳು ನೋಡಿಲ್ಲ ಅಂದರೆ, ಸೊ ಇಲ್ಲಿ ವಿಡಿಯೋ ಎಂಡಲ್ಲಿ ಲಾಸ್ಟ್ ಸ್ಕ್ರೀನಲ್ಲಿ ಎಂಡಲ್ಲಿ ನಾಲ್ಕು ಕಡೆಗೂ ಕೂಡ ನಮ್ಮ ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳು ಬರುತ್ತೆ. ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳು ನೋಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನೀವು ರೈಟ್ ಎಲ್ಲೋ ಲೆಫ್ಟ್ ಎಲ್ಲೋ, ಓಕೆನಾ, ಎಲ್ಲ ಕಡೆನೂ ಟ್ರ್ಯಾಕು ಪರ್ಫೆಕ್ಟಾಗಿ ನೀವು ರೆಡಿಯಾಗಿರಿ ಅಂತ ಹೇಳ್ತೀನಿ. ಮತ್ತೇನಾದರೂ ಅಪ್ಡೇಟ್ ಇದ್ದರೆ ಮುಂದಿನ ದಿನಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು.